ಎಸ್, ಈ ಬಗ್ಗೆ ಶಿಬಿರದ ಬಗ್ಗೆ ಮಾತನಾಡೋಕೆ ನಮ್ಮ ಜೊತೆಗೆ MD ಆಗಿರುವಂಥ ಜನಾರ್ದನ್ ಸರ್ ಇದ್ದಾರೆ. ಸರ್ ನಮಸ್ತೆ.
ಎಲ್ಲರಿಗೂ ನಮಸ್ಕಾರ. ಹೌದು, ಯಾಕಂದರೆ ಇದು ಸಣ್ಣ ಒಂದು ವಿಲೇಜ್ ಇದು. ಇಲ್ಲಿಂದ ನಾವು ಆಲ್ಮೋಸ್ಟ್ 1.5 ತಾಸು ನಾವು ಜರ್ನಿ ಮಾಡಿ ಮ್ಯಾಂಗ್ಳೂರು ಹೋಗಬೇಕು. ಹೋಗಿ ಬರೋದಕ್ಕೆ 3 ತಾಸು, ಅಲ್ಲಿ 1 ತಾಸು, ಅಂದರೆ ಆಲ್ಮೋಸ್ಟ್ ಒಂದು 4 to 5 hours ಜನರಿಗೆ ಟೈಮ್ ವೆಚ್ಚ ಆಗುತ್ತೆ. ಹೌದ್ರಿ. ಅಂಥದ್ದು ನಾವು ಮೊನ್ನೆ ಸಮಾಲೋಚನೆ ಮಾಡಿದರೆ ಇಲ್ಲಿ ಒಂದು ವಾತಾವರಣಕ್ಕೆ, ಇಲ್ಲಿ ಒಂದು ಆಹಾರ ಪದ್ಧತಿಗೆ ಜಾಯಿಂಟ್ ಪೇನ್ಸ್ ಬರೋದು ತುಂಬ ಜಾಸ್ತಿ. ಸೊ ಹೌದ್ರಿ. ಸೊ ನಮ್ಮಲ್ಲಿ ತುಂಬ ಮಂದಿ ಬಂದು ಕೇಳ್ತಾ ಇರ್ತಾರೆ. ಇದಕ್ಕಾಗಿ ನಾವು ಲಾಸ್ಟ್ ಟೈಮ್ ನಮ್ಮ ಮಾರ್ಕೆಟಿಂಗ್ ಆಫೀಸರ್ ಜೊತೆಗೆ ಮಾತಾಡಿದಾಗ, KMC authorities ಅವ್ರ ಜೊತೆಗೆ ಮಾತಾಡಿದಾಗ, ಅವರ ಆಡಳಿತ ಮಂಡಲ ತುಂಬ ಸಂತೋಷವಾಗಿ, ಯಾಕೆ ನಾವು ಇಲ್ಲಿ ಒಂದು ಮೆಡಿಕಲ್ ಕ್ಯಾಂಪ್ ಮಾಡಬಾರ್ದು, ಈ ಮೆಡಿಕಲ್ ಕ್ಯಾಂಪ್ ಮಾಡಿ ಒಂದು ಜನರ ಒಂದು ಸ್ಪಂದನೆ ನೋಡಿ ಇಂಥ ಕೇಸಸ್ ಜಾಸ್ತಿ ಇದ್ದರೆ ಮುಂದೆ ಇಲ್ಲೇ ನಾವು ಒಂದು OPD ವಿಭಾಗವನ್ನು ಸಹಿತ ಅವ್ರ ಕಡೆಯಿಂದ ಅವರು ಡಾಕ್ಟರ್ ಬಂದು ನೋಡೋ ಥರ ಅವರು ಒಪ್ಪಿದ್ದಾರೆ. ಸೊ ಇವತ್ತು ನಾವು ಇದ್ರ ಪ್ರಕಾರ ಈಗ ಬೆಳಗ್ಗೆ 9 ಗಂಟೆಯಿಂದ 2:30 ತನಕ ಇದೊಂದು ಫ್ರೀ ಮೆಡಿಕಲ್ ಕ್ಯಾಂಪು ನಾವು ಆಯೋಜಿಸಿದ್ದೀವಿ. ಇದರಲ್ಲಿ ಬಂದ ಎಲ್ಲ ಪೇಷಂಟ್ಗೆ ನಾವು ಇನ್ವೆಸ್ಟಿಗೇಷನ್ನಲ್ಲಿ ಆಗಲಿ, ಎಕ್ಸ್ರೇನಲ್ಲಿ ಆಗಲಿ, ಏನೇ ಇದ್ದರೆ ಅದರಲ್ಲಿ 10% ಡಿಸ್ಕೌಂಟ್ ನಾವು ಕೊಡ್ತಾ ಇದ್ದೀವಿ. ಸಮಾಲೋಚನಾ ಫ್ರೀ, ಅಂದರೆ ಡಾಕ್ಟರ್ಸ್ ಕನ್ಸಲ್ಟೇಷನ್ನು ಕಂಪ್ಲೀಟ್. ಇವರು ಸೂಪರ್ ಸ್ಪೆಷಲಿಸ್ಟ್ ಇಬ್ಬರು ಬಂದಿದ್ದಾರೆ. ಲೇಡಿ ಡಾಕ್ಟರ್ ಒಬ್ಬರು ಬಂದಿದ್ದಾರೆ, ಜೆಂಟ್ಸ್ ಡಾಕ್ಟರ್ ಒಬ್ಬರು ಬಂದಿದ್ದಾರೆ. ಯಾಕಂದರೆ ಲೇಡೀಸ್ ಬಂದಾಗ ಅವ್ರಿಗೆ ಒಂದು ಅನುಕೂಲವಾಗಿ ಇರಲಿ ಅಂತ ನಾವು ಒಂದು ಲೇಡಿ ಡಾಕ್ಟರ್ ಬಂದಿದ್ದಾರೆ, ಒಂದು ಜೆಂಟ್ಸ್ ಡಾಕ್ಟರ್ ಬಂದಿದ್ದಾರೆ. ಇಬ್ಬರು ಸ್ಪೆಷಲಿಸ್ಟು CMC ವೆಲ್ಲೂರಿನಲ್ಲಿ ಅಂತ ನಿಮಗೆಲ್ಲ ಗೊತ್ತಿದೆ, ತುಂಬ ಏನಂತ ಒಂದು ಒಳ್ಳೆ ಉತ್ತಮವಾದ ಒಂದು ಕಾಲೇಜ್ ಅದು. ಅಲ್ಲಿ ಸೂಪರ್ ಸ್ಪೆಷಾಲಿಟಿ ಮಾಡಿ ಬಂದಿದ್ದಾರೆ ಇವರು. ರೆಮಟಾಲಜಿಸ್ಟ್ ಅಂತಾರೆ ಅವ್ರನ್ನು. ಅವರು ಇಂದ ಇವತ್ತು ಸಮಾಲೋಚನೆ ಅದು ಕಂಪ್ಲೀಟಾಗಿ ಫ್ರೀ, ಅದು ಒಂದು ಮಾಡ್ತಾಯಿದ್ವಿ. ಸೊ ಇವತ್ತು ಒಂದು ನೋಡ್ತೀವಿ, 110 ತನಕ ನಮಗೆ ರಿಜಿಸ್ಟ್ರೇಷನ್ ಬಂದಿದೆ. ಮಧ್ಯಾಹ್ನ ಹೊತ್ತಿಗೆ ಆಗ್ಬೋದು ಅಂತ ಆಗಿದೆ. ಇದೇ ಥರ ಇದ್ದರೆ ನಾವು ಅವ್ರಿಗೆ ರಿಕ್ವೆಸ್ಟ್ ಮಾಡಿದ್ದೀವಿ, ಇನ್ನು ಮುಂದೆ ಅವರು ಮಂತ್ಲಿ ಟ್ವೈಸೋ ಥ್ರೈಸೋ ಬಂದು ಇಲ್ಲೇ OPD ವ್ಯವಸ್ಥೆ ಮಾಡೋದಕ್ಕೆ ನಾವು ಪ್ರಯತ್ನ ಮಾಡ್ತಾಯಿದ್ವಿ. ಆಗುತ್ತೆ ಸಹಿತ. ಇಲ್ಲಿ ಡಾಕ್ಟರ್ ಕನ್ಸಲ್ಟೇಷನು ಮಾಡಿದ ಮೇಲೆ ಅದಕ್ಕೆ ತಕ್ಕಂಥ ಏನಾರ ಫಾಲೋಅಪ್ ಬೇಕು ಅಥವಾ ಏನಾರು ಬೇಕಂದರೆ ಅದು ಆದಷ್ಟು ನಾವು ಅಂದರೆ ತುಂಬ ಸೀರಿಯಸ್ ಇದ್ದರೆ ಮಾತ್ರ ಮ್ಯಾಂಗ್ಳೂರು ಹೋಗಬೇಕಾಗುತ್ತೆ. ಇಲ್ಲಾಂದರೆ ನಾವು ಅವರು OPD ಇಲ್ಲೇ ಓಪನ್ ಮಾಡೋ ಥರ ಮಾಡಿ ಇಲ್ಲೇ ಕನ್ಸಲ್ಟೇಷನ್ನು ಮತ್ತು ಮುಂದೆ ಏನು ಅವ್ರಿಗೆ ಬೇಕಾಗಿತ್ತೆ ಫಾಲೋಅಪ್ ಇದು ಅದು ಮಾಡೋಕ್ಕೆ ನಾವು ತುಂಬ ಪ್ರಯತ್ನ ಮಾಡ್ತೀವಿ.
SDM multi speciality hospital Ujire 200 ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ 100 ಹಾಸಿಗೆಗಳ general ward, 38 semi special ward, 41 special rooms, 2 deluxe ward, 9 ಹಾಸಿಗೆಗಳಿರುವ ICU ಹಾಗೂ 10 ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ. ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಉಜಿರೆ. ಸಂಪರ್ಕಿಸಿ 08256295611 ಅಥವಾ 08256295616 ಅಥವಾ 7760397878.